SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಪೊಲೀಸ್ ಇಲಾಖೆ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಕಾರ್ಯಕ್ರಮ ಜಾರಿಗೆ ತಂದಿದೆ. ಜನರಲ್ಲಿ ಭದ್ರತೆ, ವಿಶ್ವಾಸ ಮೂಡಿಸುವುದೇ ಈ ಕಾರ್ಯಕ್ರಮದ ಉದ್ದೇಶ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಹೇಳಿದರು.
ಅದು ರಿಸಲ್ಟ್ ವಿಚಾರ ಬಗ್ಗೆ ಮಕ್ಕಳು ಸರಿಯಾಗಿದ್ದಾರೆ, ಅವ್ರದ್ದು ಎಜುಕೇಶನ್ ಆಗ್ತಾ ಇಲ್ಲ, ಅಥವಾ ಏನಾದ್ರೂ ನಿಮ್ಗೆ ಏನು ಪರ್ಸನಲ್ ಸಮಸ್ಯೆ ಆಗಿದೆ. ನಾವು ನೋಡ್ತಾ ಇದೀವಿ, ಸುಮಾರು ಜನ ಸಾಲ ತಗೊಳ್ತಾರೆ, ಮೀಟರ್ ಬಡ್ಡಿಯಲ್ಲಿ ತಗೊಳ್ತಾರೆ, ಆಮೇಲೆ ಜನ ಅವರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ತುಂಬಾ ಭಯ ಕಾರಣ ಬಗ್ಗೆ ಜನ ನಮ್ಮ ಹತ್ರ ಬರ್ತಾ ಇಲ್ಲ, ಪೊಲೀಸ್ಗೆ ಅಪ್ರೋಚ್ ಮಾಡ್ತಾ ಇಲ್ಲ. ಆ ಎಲ್ಲ ಈ ತರದ್ದು ಸಣ್ಣ ಸಣ್ಣ ವಿಚಾರ ಏನೇನಿದೆ, ನಿಮ್ಗೆ ಯಾವ್ದು ತರದ್ದು ಸಮಸ್ಯೆ ಆಗುತ್ತೆ ದಯವಿಟ್ಟು ಪೊಲೀಸ್ ಗಮನಕ್ಕೆ ಹೇಳ್ಬೇಕು. ನಿಮ್ ಬೀಟ್ ಸಿಬ್ಬಂದಿ ಜೊತೆ ನಿಮ್ ಪರಿಚಯ ಆಗಿದೆ, ನಿಮ್ PSI ಇದ್ದಾರೆ, ಅವ್ರ ಶ್ಯಾಮಲಾ ಮೇಡಮ್ ಅವ್ರ ಬಗ್ಗೆ ನಿಮ್ಗೆ ಪರಿಚಯ ಇದೆ, ನಿಮ್ ಇನ್ಸ್ಪೆಕ್ಟರ್ ಇದ್ದಾರೆ ಶ್ರೀನಿವಾಸ್ ಅವರು, ಗೊತ್ತು ನೋಡಿದ್ದೀರಾ ಅವ್ರಿಗೆ, ಇನ್ಸ್ಪೆಕ್ಟರ್ ಅವ್ರಿಗೆ ಬಂದಿದ್ದೀರಾ ನಿಮ್ಮ ಊರಿಗೆ? ನೋಡಿ, ಎಲ್ಲಾರು ಚೆನ್ನಾಗಿದ್ದಾರೆ. ನಿಮ್ಮ ಊರ್ದು ಬೀಟ್ ಆಫೀಸರ್ಸ್ ಮತ್ತೆ ನಿಮ್ PSI, ನಿಮ್ ಇನ್ಸ್ಪೆಕ್ಟರ್ ಎಲ್ಲ ಚೆನ್ನಾಗಿದ್ದಾರೆ. ಅವರಿಂದ ಏನು ಭಯ ವಗೇರ ಆಗ್ಬಾರ್ದು, ನಿಮ್ಗೆ ಯಾವ್ದು ಸಮಸ್ಯೆ.
ತಾಲೂಕಿನ ಬಶೆಟ್ಟಹಳ್ಳಿ ಗ್ರಾಮದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ಹಮ್ಮಿಕೊಂಡಿದ್ದ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ಮತ್ತು ಪೊಲೀಸ್ ಮಾದರಿ ಗ್ರಾಮ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸಮಾಜದಲ್ಲಿ ಪೊಲೀಸ್ ಇಲಾಖೆ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ. ಕೇವಲ ಕಾನೂನು ಸುವ್ಯವಸ್ಥೆ ಕಾಪಾಡುವುದಲ್ಲದೆ ಶಾಂತಿ, ಭದ್ರತೆ ರೂವಾರಿಯೂ ಆಗಿದೆ. ಅಪರಾಧಗಳ ತಡೆ, ಪತ್ತೆ, ಸಾರ್ವಜನಿಕ ಸಭೆಗಳಿಗೆ ಭದ್ರತೆ ಮತ್ತಿತರೆ ವಿಪತ್ತು ಸಂದರ್ಭಗಳಲ್ಲಿ ರಕ್ಷಣಾತ್ಮಕ ಕಾರ್ಯಕ್ರಮಗಳಲ್ಲಿ ತೊಡಗುವುದು, ಕ್ಲಿಷ್ಟಕರ ಪರಿಸ್ಥಿತಿಗಳಲ್ಲಿ ಶಾಂತಿಯುತವಾಗಿ ಪರಿಸ್ಥಿತಿ ನಿಭಾಯಿಸುವ ಮೂಲಕ ಪೊಲೀಸರು ಸಾರ್ವಜನಿಕರಲ್ಲಿ ಭದ್ರತೆ ಮತ್ತು ವಿಶ್ವಾಸ ಮೂಡಿಸುವುದು ಇಲಾಖೆ ಆದ್ಯತೆ ಎಂದು ವಿವರಿಸಿದರು.
ನೋಡಿ, ಎಲ್ಲ ನಂಬರ್ಸ್ ವಗೇರ ಇದೆ, ಯಾವ್ದು ಕಾರಣಕ್ಕೆ ಏನು ಸಮಸ್ಯೆ ಆಗುತ್ತೆ ಪೊಲೀಸ್ಗೆ ಹೇಳಿ.
ಸಮುದಾಯ ಪೊಲೀಸ್ ವ್ಯವಸ್ಥೆಗೆ ಇಲಾಖೆ ಒತ್ತು ನೀಡಿದೆ. ಸೈಬರ್ ಅಪರಾಧ, ಮಹಿಳೆಯರು, ಮಕ್ಕಳ ವಿರುದ್ಧದ ಅಪರಾಧ ತಡೆಯಲು ಹಗಲಿರುಳು ಶ್ರಮಿಸುತ್ತಿದೆ. ಸಾರ್ವಜನಿಕರಲ್ಲಿ ಕಾನೂನುಗಳ ಬಗ್ಗೆ ಅರಿವು ಮೂಡಿಸುವುದು, ಪೌರ ಸಹಭಾಗಿತ್ವದ ಕಾರ್ಯಕ್ರಮ ರೂಪಿಸುವಲ್ಲಿ ಇಲಾಖೆ ಪ್ರಗತಿಪರ ನಿಲುವುಗಳನ್ನು ಕೈಗೊಳ್ಳುತ್ತಿದೆ. ಆಧುನಿಕ ತಂತ್ರಜ್ಞಾನಗಳ ಬಳಕೆಯಿಂದ ಪೊಲೀಸ್ ಇಲಾಖೆ ಹೆಚ್ಚು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ತಿಳಿಸಿದರು.
ಇವತ್ತು ದಿನ ನಾವು ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ದಿಬ್ಬೂರಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಬಾಶೆಟ್ಟಿಹಳ್ಳಿ ಊರಲ್ಲಿ ಒಂದು ಮನೆ ಮನೆಗೆ ಪೊಲೀಸ್ ಪ್ರೋಗ್ರಾಮ್ಗೆ ಚಾಲನೆ ಮಾಡಿದ್ದೀವಿ. ಬೇಸಿಕ್ಲಿ ಇದು ಸರ್ಕಾರದ ಆದೇಶ ಪ್ರಕಾರ ಮತ್ತು ಮಾನ್ಯ ಗೃಹ ಸಚಿವರು ಆದೇಶ ಪ್ರಕಾರ ನಾವು ಈ ಪ್ರೋಗ್ರಾಮ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅವ್ರದ್ದು ಮಾರ್ಗದರ್ಶನಲ್ಲಿ. ಬೇಸಿಕ್ಲಿ ಈ ಪ್ರೋಗ್ರಾಮ್ದು ಪ್ರಯೋಜನ ಏನಿದೆ ಏಕೆ ಪೊಲೀಸ್ ನಾರ್ಮಲ್ ಆಗಿ ಮೊದಲೇ ಕೂಡ ಬೀಟ್ ಪೊಲೀಸಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ, ಬಟ್ ಆ ಟೈಮ್ಗೆ ಸುಮಾರು ಜನ ಮಿಸ್ ಆಗ್ತಾರೆ. ಸೊ ಈಗ ಈ ಮನೆ ಮನೆಗೆ ಪೊಲೀಸಿಂಗಲ್ಲಿ ಈ ಥರ ಕೂಡ ಆ್ಯಡ್ ಆಗಿದೆ ಕಿ ಮನೆಗೆ ಹೋಗಿ ಪೊಲೀಸ್ ಭೇಟಿ ಮಾಡ್ತಾರೆ, ಜನರ ಜೊತೆ ಮಾತಾಡ್ತಾರೆ, ಅವ್ರಿಗೆ ಕಾನ್ಫಿಡೆನ್ಸಲ್ಲಿ ತಗೋತಾರೆ, ಅವ್ರದ್ದು ಸಹಕಾರ ಕೇಳ್ತಾರೆ. ಏನಾದರೂ ಸಮಸ್ಯೆ ವಗೇರ ಇದೆ, ಅವ್ರದ್ದು ಸಮಸ್ಯೆ ಕೇಳಿಕೊಂಡು ಅದನ್ನು ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಎಲ್ಲ ಥರದ್ದು ಸಹಕಾರ ಕೊಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಈ ಥರದ್ದು ಮನೆ ಮನೆಗೆ ಪೊಲೀಸಿಂಗ್ ವಿಚಾರ ಬಗ್ಗೆ ಇವತ್ತು ದಿನ ನಾವು ಬೈಶೆಟ್ಟಿಯಲ್ಲಿ ಇಲ್ಲಿ ಒಂದು ದೊಡ್ಡದು ಪ್ರೋಗ್ರಾಮ್ ಮಾಡಿದ್ದೀವಿ ಮತ್ತು ಮನೆ ಮನೆಗೆ ವಿಸಿಟ್ ಕೂಡ ಮಾಡ್ತೀವಿ. ಅದೇ ಥರ ಪೂರ್ತಿ ಡಿಸ್ಟ್ರಿಕ್ಟಲ್ಲಿ ಕೂಡ ಇದೇ ಥರ ನಾವು ಬೇರೆ ಬೇರೆ ಸ್ಟೇಷನ್ಸ್ ವತಿಯಿಂದ ಇದೇ ಥರ ಪ್ರೋಗ್ರಾಮ್ಸ್ ಕಂಟಿನ್ಯೂ ಮಾಡ್ತೀವಿ.
ಸರ್, ಮುಖ್ಯವಾಗಿ ಈ ಭಾಗದಲ್ಲಿ ಯಾವ್ಯಾವ ಥರದ ಒಂದು ಕೇಸುಗಳು ಜಾಸ್ತಿ ನಮೂದಾಗ್ತಾ ಇದೆ ಸರ್?
ನೋಡಿ, ನಮ್ಮಲ್ಲಿ ಲ್ಯಾಂಡ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ ಯಾವುದು ಗಲಾಟೆ ಆಗಿದೆ, ಈ ಥರದ್ದು ಸಮಸ್ಯೆ ಇದೆ, ಹೊಡೆದಿದ್ದಾರೆ, ಬೈದಿದ್ದಾರೆ ಲ್ಯಾಂಡ್ ಡಿಸ್ಪ್ಯೂಟ್ ವಿಚಾರ ಬಗ್ಗೆ, ಅಥವಾ ಈ ಗಡಿ ಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ ಪಾಕ್ಸೋ ಕೇಸಸ್ ಜಾಸ್ತಿ ಆಗ್ತಾಯಿದೆ, ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಾಯಿದೆ. ಅದು ಎಲ್ಲ ವಿಚಾರ ಬಗ್ಗೆ ನಾವು ಪಬ್ಲಿಕ್ ಜೊತೆ ಮಾತಾಡಿದ್ದೀವಿ. ನಮ್ಮ ವಿಚಾರ ಏನಿದೆಯಾ, ಕಾನೂನು ಪ್ರಕಾರ ಏನು ಹೆಂಗೆ ಪಾಲನೆ ಮಾಡಬೇಕು ಕಾನೂನು, ಅದು ಎಲ್ಲ ತಿಳಿಸಿದ್ದೀವಿ. ಜೊತೆಗೆ ಅವರಿಗೆ ಏನಾದರೂ ಸಮಸ್ಯೆ ಇದೆ ಅದನ್ನು ಕೂಡ ಅವ್ರ ಜೊತೆ ಡಿಸ್ಕಸ್ ಮಾಡಿಕೊಂಡು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಸರ್, ಪಬ್ಲಿಕ್ ಪೊಲೀಸ್ ಜೊತೆಗೆ ಯಾವ ರೀತಿ ಒಡನಾಟ ಇಟ್ಕೊಂಡಿದ್ದಾರೆ?
ನೋಡಿ, ಈಗ ಪಬ್ಲಿಕ್ಕಿಂದ ನಾವು ಪಬ್ಲಿಕ್ ಜೊತೆ ಇಂಟ್ರಾಕ್ಷನ್ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಥರ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ನಮಗೆ ಕೂಡ ಪಬ್ಲಿಕ್ದು ಸಹಕಾರ ಬೇಕು. ಪೊಲೀಸ್ ಪಬ್ಲಿಕ್ಕೋಸ್ಕರ ಇದ್ದೀವಿ. ಸೊ ಪಬ್ಲಿಕ್ದು ನಮಗೆ ಸಹಕಾರ ಸಿಗುತ್ತೆ, ಸೊ ಡೆಫಿನೆಟ್ಲಿ ನಮ್ಮೆಲ್ಲರದು ಕೆಲಸ ಕೂಡ ತುಂಬ ಈಸಿ ಆಗುತ್ತೆ ಮತ್ತು ಪಬ್ಲಿಕ್ದು ಕೂಡ ಸಮಸ್ಯೆ ಏನಿದೆ ಅದು ಸಾಲ್ವ್ ಆಗುತ್ತೆ. ಸೊ ಹೇಗೆ ಥರ ಇವತ್ತು ಈ ಊರಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಾರೆ, ನಮಗೆ ನಂಬಿಕೆ ಇದೆ ಕಿ ಪೂರ್ತಿ ಡಿಸ್ಟಿಕಲ್ಲಿ ಅದೇ ಥರ ಜನ ನಮಗೆ ಸಹಕಾರ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ತಾರೆ.
ಸರ್, ಅಪ್ರಾಪ್ತರ ವಾಹನ ಚಾಲನೆ ಬಗ್ಗೆ ಜನರಿಗೆ ಯಾವ ರೀತಿ ನೀವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀರಿ?
ಅಪ್ರಾಪ್ತ ಬಾಲಕರು ಯಾರು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ, ನಾವು ಅವ್ರ ಮೇಲೆ ಒಂದು ಸ್ಪೆಷಲ್ ಡ್ರೈವ್ ರೆಡಿ ಸ್ಟಾರ್ಟ್ ಮಾಡಿದ್ದೀವಿ ನಮ್ಮ ಡಿಸ್ಟಿಕಲ್ಲಿ. ಮೊದಲೇ ಹಿಂದೆ ವಾರಿಂದ ನಡ್ತಾ ಇದೆ ಅದು ಬೇರೆ ಬೇರೆ ಸ್ಟೇಷನ್ಸ್ ವತಿಯಿಂದ. ನಿನ್ನೆ ಕೂಡ ನಾವು ಚಿಕ್ಕಬಳ್ಳಾಪುರಲ್ಲಿ ಅರೌಂಡ್ 40 ವೆಹಿಕಲ್ಸ್ ಸೀಸ್ ಮಾಡಿ ಪೇರೆಂಟ್ಸ್ಗೆ ಕರೆದಿದ್ದೀವಿ ಸ್ಟೇಷನಲ್ಲಿ. ಅದೇ ಥರ ಬಾಗೇಪಲ್ಲಿಯಲ್ಲಿ 40 ವೆಹಿಕಲ್ಸ್, ಚಿಂತಾಮಣಿಯಲ್ಲಿ 20 ವೆಹಿಕಲ್ಸ್. ಯಾರು ಮಕ್ಕಳು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ ಅಂದರೆ ಅವರ ಹತ್ರ ಲೈಸೆನ್ಸ್ ಇಲ್ಲ ಅಥವಾ 18ರಿಂದ ಕಡಿಮೆ ಏಜ್ ಇದೆ ಅವ್ರದ್ದು, ಅವರಿಗೆ ಗಾಡಿ ಸೀಸ್ ಮಾಡಿ ಸ್ಟೇಷನ್ ಕರ್ಕೊಂಡ್ಬಂದಿದ್ದೀವಿ. ಸ್ಟೇಷನಲ್ಲಿ ಅವ್ರ ಪೇರೆಂಟ್ಸ್ಗೆ ಕರೆದು ಅವ್ರ ಜೊತೆ ಮಾತಾಡಿದ್ದೀವಿ. ಮೋಟಾರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ ಏನು ಕಾನೂನು ಇದೆಯಾ, 25,000 ಫೈನ್ ಇದೆ, 3 ವರ್ಷದ್ದು ಸಜಾ ಇದೆ, ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ, ಗಾಡಿ ಸೀಸ್ ಆಗುತ್ತೆ, ಅದು ಎಲ್ಲ ವಿಚಾರ ತಿಳಿಸಿದ್ದೀವಿ. ಮತ್ತು ಅವರೆಲ್ಲರ ಜೊತೆ ಮನವಿ ಮಾಡಿದ್ದೀವಿ, ದಯವಿಟ್ಟು ಮಕ್ಕಳಿಗೆ ಈ ಥರ ಗಾಡಿ ಕೊಡಬಾರ್ದು, ಸುಮಾರು ಆಕ್ಸಿಡೆಂಟ್ಸ್ ಆಗ್ತಾಯಿದೆ ಮತ್ತು ಕಾನೂನು ಪಾಲನೆ ಮಾಡಬೇಕು, ಕಾನೂನು ಬಾಹಿರಾಗಿ ಈ ಥರ ಕೆಲಸ ಮಾಡಬಾರ್ದು.
ಸೊ ಈ ಥರ ಎಚ್ಚರಿಕೆ ಕೊಟ್ಟಿದ್ದೀವಿ. ಡೆಫಿನೆಟ್ಲಿ ಇದನ್ನು ಕಂಟಿನ್ಯೂ ಮಾಡ್ತೀವಿ. ಮತ್ತು ಆಮೇಲೆ ಕೂಡ ಚೇಂಜ್ ಆಗಲ್ಲ ಜನದು ಆ್ಯಟಿಟ್ಯೂಡ್ಗೆ, ಸೊ ಆಮೇಲೆ ಅವ್ರ ಮೇಲೆ ಕೇಸಸ್ ರಿಜಿಸ್ಟರ್ ಮಾಡ್ತೀವಿ.
ಜಿಲ್ಲಾ ವರಿಷ್ಠಾಧಿಕಾರಿ Kushal Chouksey, ASP Jagannath Rai, DYSP Muralidhar, circle inspector M Srinivas, sub inspector Shyamala Venugopal, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಿಬಿ ವೆಂಕಟೇಶ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿವಿ ನಾರಾಯಣಸ್ವಾಮಿ, ಗೌಡನಹಳ್ಳಿ ಮಂಜುನಾಥ್, ಶಿವಣ್ಣ, ಶಾಲಾ ಕಾಲೇಜು ಪ್ರಾಂಶುಪಾಲರು, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಹೆಣ್ಣೆದು ಕೇಸಸ್ ಬಗ್ಗೆ ಪಬ್ಲಿಕ್ಕಿಂದ ಕೂಡ ಸಹಕಾರ ಬೇಕು. ಪಬ್ಲಿಕ್ಕಿಂದ ಸಹಕಾರ ಹೇಗೆ ಬೇಕು ಕಿ ಊರಲ್ಲಿ MRP shop ಯಾವುದು ಇದೆ ಅಥವಾ ಲೈಸೆನ್ಸ್ಡ್ ಬಾರ್ ಯಾವುದು ಇದೆ, ಲೈಸೆನ್ಸ್ ಶಾಪ್ ಯಾವುದು ಇದೆ, ಆ ಅಂಗಡಿಗೆ ಬಿಟ್ಟು ಬೇರೆ ಯಾರು ಸೇಲ್ ಮಾಡ್ತಾ ಇದ್ದಾರಾ ಅವರ ವಿಚಾರ ಬಗ್ಗೆ ಮಾಹಿತಿ ಕೊಡಬೇಕು. ಯಾರು ಸಾಗಾಣಿಕೆ ಮಾಡ್ತಾ ಇದ್ದಾರಾ ಅವ್ರ ಬಗ್ಗೆ ಮಾಹಿತಿ ಕೊಡಬೇಕು. ಪೊಲೀಸ್ ರೆಗ್ಯುಲರ್ ಆಗಿ ಕ್ರಮ ತಗೊಳ್ತಾ ಇದ್ದಾರೆ. ನಿನ್ನೆ ಡೇಟಲ್ಲಿ ಈ ಡಿಸ್ಟಿಕಲ್ಲಿ ನಾವು 15 ಕೇಸ್ ಮಾಡಿದ್ದೀವಿ ಎಕ್ಸೈಸ್ದು. 15 ಕೇಸಸ್ ಎಕ್ಸೈಸ್ದು ನಿನ್ನೆ ಆಗಿದೆ. ಈ ವರ್ಷ ಆಲ್ರೆಡಿ ನಾವು ಮೋರ್ ದೆನ್ 400 ಕೇಸಸ್ ಎಕ್ಸೈಸ್ದು ಮಾಡಿದ್ದೀವಿ. ಮತ್ತು ಪಬ್ಲಿಕ್ದು ಸಹಕಾರ ಸಿಗುತ್ತೆ, ಹೆಚ್ಚಿನ ಸಂಖ್ಯೆಯಲ್ಲಿ ಕೇಸ್ ಮಾಡಿಕೊಂಡು ಎಲ್ಲರಿಗೆ ಎಚ್ಚರಿಕೆ ಕೊಟ್ಟು ಇದನ್ನು ಈ ಸಮಸ್ಯೆ ಏನಿದೆ ಅದನ್ನು ಗ್ರಾಸ್ ರೂಟ್ ಲೆವೆಲಿಂದ ಕ್ಲೋಸ್ ಮಾಡ್ತೀವಿ. ಬಟ್ ಈ ಸಮಸ್ಯೆಗೆ ನಮಗೆ ಪೊಲೀಸ್ಗೆ ದೊಡ್ಡ ಲೆವೆಲಲ್ಲಿ ಪಬ್ಲಿಕ್ದು ಸಹಕಾರ ಬೇಕು.
Okay sir.
ಮಾತು ತಮ್ಮ ಜೊತೆ ಡಿಸ್ಕಸ್ ಮಾಡಿದ್ದೀವಿ, ಸುಮಾರು ವಿಷಯ ವಿಚಾರ ಬಗ್ಗೆ ಮಾತಾಡಿದ್ದೀವಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ಅದು SIDLAGHATTA ತಾಲೂಕು ಬಶೆಟ್ಟ ಹೋಬಳಿ ಗ್ರಾಮದಲ್ಲಿ ಒಂದು ಮಾದಿ ಗ್ರಾಮ ಅಂತೇಳಿ ಇಟ್ಕೊಂಡು ಇವತ್ತು ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಏನಿವತ್ತು ಸರ್ಕಾರ ಮತ್ತು ನಮ್ಮ DG ಸಾಹೇಬರು ಈ ಒಂದು ಕಾರ್ಯಕ್ರಮವನ್ನು ಜನರಿಗೆ ಆಗ್ತಾ ಇರೋ ಸಮಸ್ಯೆಗಳನ್ನು, ಜನರಿಗೆ ನೋವಾಗುವಂಥ ಸಮಸ್ಯೆಗಳನ್ನು, ಜನರಿಗೆ ಉತ್ತಮ ಪೊಲೀಸ್ ಇಲಾಖೆಯಿಂದ ಸಹಕಾರ ಸಿಗಬೇಕು. ವಿಶೇಷ ಚೇತನರು, ಹಿರಿಯ ನಾಗರಿಕರು, ವಯೋವೃದ್ಧರು, ಕಾಯಿಲೆ ಇರ್ತಕ್ಕಂಥ ಮನುಷ್ಯರು, ಮಕ್ಕಳ ಮೇಲೆ ದೌರ್ಜನ್ಯ, ಹಾಗೆ ಅಕ್ರಮ ಚಟುವಟಿಕೆಗಳು ಮತ್ತು ಇತರೆ ಚಟುವಟಿಕೆಗಳ ಭಾಗಿಯಾಗಿ ಈ ನಡೀತಕ್ಕಂಥ ಈ ಒಂದು ಕಾರ್ಯ ದೌರ್ಜನ್ಯಗಳನ್ನು ಯಾವ ರೀತಿ ತಡೆಗಟ್ಟಬೇಕು ಅಂತೇಳಿ ಪೊಲೀಸ್ ಇಲಾಖೆಯಲ್ಲಿ ಇವತ್ತೊಂದು ಕಾರ್ಯಕ್ರಮವನ್ನು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮಾನ್ಯ SP ಸಾಹೇಬರು ಉದ್ಘಾಟನೆ ಮಾಡಲಿಕ್ಕೆ ಬಂದಿದ್ದಾರೆ. ಅದ್ರ ಜೊತೆಗೆ ಇವತ್ತು ಸಾರ್ವಜನಿಕವಾಗಿ ನಡೀತಕ್ಕಂಥ ಇವತ್ತು ನಾವು ಆನ್ಲೈನಲ್ಲಿ ಆಗ್ತಕ್ಕಂಥ ಅಪರಾಧ ಚಟುವಟಿಕೆಗಳು ಮತ್ತು ರಸ್ತೆಯಲ್ಲಿ ಹೋಗುವಾಗ, ಬಸ್ನಲ್ಲಿ ಹೋಗುವಾಗ, ಆಟೋದಲ್ಲಿ ಹೋಗುವಾಗ ಗಾಡಿಗಳು ಸವಾರಿ ಮಾಡ್ಕೊಂಡು ಹೋಗುವಾಗ ಆಗುವಂಥ ಘಟನೆಗಳು, ಮತ್ತು ಫಾರೆಸ್ಟ್ನಲ್ಲಿ ಮತ್ತು ರೈತ ಭೂಮಿಗಳಲ್ಲಿ ಗಲಾಟೆಗಳಾಗ್ತಕ್ಕಂಥ ಸಮಸ್ಯೆಗಳು ಮತ್ತು ಇನ್ನಿತರೆ ಎಲ್ಲ ಥರದ ಸಮಸ್ಯೆಗಳನ್ನು ಇವತ್ತು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಇವತ್ತು ಸರ್ಕಾರ ಮತ್ತು ನಮ್ಮ DG ಸಾಹೇಬರು ಒಂದು ಸುತ್ತೋಲೆಯನ್ನು ಹೊರಡಿಸಿ, ಜನರ ಮಧ್ಯೆ ಪೊಲೀಸ್ ಇಲಾಖೆ ಇರಬೇಕು, ಜನರ ಜೊತೆಗೆ ಮತ್ತು ಜನರ ಸಾರ್ವಜನಿಕರ ಜೊತೆಗೆ ಪೊಲೀಸ್ ಒಡನಾಟ ಇರಬೇಕು, ಒತ್ತೆ ಜನಸ್ನೇಹಿ ಪೊಲೀಸ್ ಆಗಬೇಕು ಅಂತೇಳಿ ಇವತ್ತೊಂದು ಕಾರ್ಯಕ್ರಮವನ್ನು ಇವತ್ತು ಬಶೆಟ್ಟಹಳ್ಳಿ ಗ್ರಾಮದಲ್ಲಿ ಸಾರ್ವಜನಿಕರ ಮಧ್ಯದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ SP ಸಾಹೇಬರಾದಂಥ ಕುಶಾಲ್ ಸೌಖ್ಯ ಸಾಹೇಬರು ಬಂದಿದ್ದಾರೆ. ತಮ್ಮೆಲ್ಲರ ಪರವಾಗಿ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಹಾಗೂ ನಮ್ಮ ವೃತ್ತದ ವತಿಯಿಂದ ಅವರಿಗೆ ವೈಯಕ್ತಿಕ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ಅಪರ ಪೊಲೀಸ್ ಅಧೀಕ್ಷಕರು ಜಗನ್ನಾಥ ರೈ ಸಾಹೇಬರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ಚಿಕ್ಕಬಳ್ಳಾಪುರ ಉಪವಿಭಾಗದ ಮಾನ್ಯ DY ಸಾಹೇಬರಾದ ಮುರಳೀಧರ್ ಸರ್ ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಚಿಂತಾಮಣಿ ಹಾಗೆ ಮೊದಲೇ ಹೇಳ್ಬಿಟ್ಟಿದ್ದೆ, ಸಾರಿ ಸರ್. ಹಾಗೆಯೇ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ವೆಂಕಟೇಶ್ವರವರು ಇದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಉಪಾಧ್ಯಕ್ಷರಾದಂಥ ಲಕ್ಷ್ಮೀದೇವಮ್ಮನವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಆದಂಥ ನಾರಾಯಣ ಸ್ವಾಮಿ ಇದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಇಲ್ಲಿ ಮುಂದೆ ಇರ್ತಕ್ಕಂಥ ಮಕ್ಕಳು, ಹಾಗೆ ಮಂಜುನಾಥ್ ಅವರು ಇದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಬಶೆಟ್ಟಹಳ್ಳಿ ಹೋಬಳಿಯ ಎಲ್ಲ ಸಾರ್ವಜನಿಕ ಬಂಧುಗಳು ಮತ್ತು ತಾಯಿಯಂದಿರು ಮತ್ತು ಮಕ್ಕಳು ವಿಶೇಷವಾಗಿ ಎಲ್ಲರೂ ನಿಮಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ ಇಲ್ಲಿ ಬಂದಿರತಕ್ಕಂಥ ಮೀಡಿಯಾದವರು ಮತ್ತು ಪತ್ರಿಕಾ ಮಾಧ್ಯಮದವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ.